ನಾವು ಈ ಸಲ ಹಾಸನದಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೊರಟಿದ್ವಿ. I think 144 kilometre ಇತ್ತು. ಸ್ವಲ್ಪ ಈ ಸಲ ನನಗೆ ತುಂಬ ಕಾಲು ನೋವಿತ್ತು. ಹಂಗಾಗಿ ನಾನು ಹೋಗ್ತೀನೋ ಇಲ್ವಾ ಅನ್ನೋದೊಂದು ಡೌಟ್ ಇತ್ತು. ಆದರೂ ಮಂಜುನಾಥ ಸ್ವಾಮಿ ಕೃಪೆಯಿಂದ ಸರಾಗವಾಗಿ ನಾವು ಹೋಗಿ ಧರ್ಮಸ್ಥಳ ಪಾದಯಾತ್ರೆ ಹೋಗಿ ಬಂದು ತಲುಪಿದ್ದೀವಿ. ಹೋಗಬೇಕಾದ್ರೆ ತುಂಬ ಅಂದರೆ ತುಂಬ ನೋವು, ಅಂದರೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಿಂದು, ಬೆಳಗ್ಗೆ ಸಂಜೆ ಟ್ಯಾಬ್ಲೆಟ್ ತಿಂದು ಹೆಜ್ಜೆ ಇಡ್ತಾಯಿದ್ವಿ. ಕಂಪೇರ್ ಮಾಡಿದರೆ ನನಗೆ ತುಂಬ ಜಾಯಿಂಟ್ ಪೇಯ್ನ್ ಜಾಸ್ತಿ ಆಗಿತ್ತು. ಆಲ್ಮೋಸ್ಟ್ ಯೋಗ ಪ್ರೋಗ್ರಾಮ್ ಮುಗಿಸ್ಬಿಟ್ಟು ಸ್ವಲ್ಪ ದಿನದಲ್ಲೇ ಹೊರಟ ಕಾರಣ ಇರ್ಬೋದು. ಹಾಗಾಗಿ ನಂಗೆ ತುಂಬ ನೋಯ್ತಾಯಿತ್ತು ಕಾಲು. ಹೋಗ್ತೀನಾ ಇಲ್ಲವೋ ಅನ್ನೋ ಒಂದು ಸಂಶಯ ನನ್ನಲ್ಲಿ ಕಾಡ್ತಿತ್ತು. ಆದರೆ ಇಲ್ಲ, ನನಗೆ ಹೋಗಲೇಬೇಕು ಅಂತ ನಾನು ತುಂಬ ಇದರಲ್ಲಿ ಹೊರಟೆ. ಆಮೇಲೆ ನನಗೆ ನನ್ನ ಮಗಳಂತೂ ಬೇಡ ಮಮ್ಮಿ ಹೋಗಬೇಡ, ತುಂಬ ಕಾಲು ನೋವು ಅಂತ ಅಳ್ತಿರ್ತೀಯ, ಬೇಡ ಹೋಗಬೇಡ ಅಂತ. ಬಟ್ ಇದು 2ನೇ ವರ್ಷ ಪಾದಯಾತ್ರೆ ಆಗೋಕ್ಕೋಗಿ ಏನೋ ಗೊತ್ತಿಲ್ಲ, ಒಂಥರ ಹೋಗಬೇಕು ಅನ್ನೋದೊಂದು ಡಿಸೈಡ್ ಮಾಡಿದಾಗ ಮತ್ತೆ ನಂಗೆ ಮನ್ಸು ಹಿಂದೆ ಮಾಡೋಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಹೋಗಬೇಕು ಅಂತ ಹೊರಟಿದ್ದೀವಿ. ಎಲ್ಲ ಚೆನ್ನಾಗಾಯಿತು, ಹೋಗಿ ಬಂದ್ವಿ.
ನಿಮ್ಗೆ ಗೊತ್ತಿತ್ತು, ನಾನು ಮೇಲ್ ಕೈ ಬಿಟ್ಕೋಬೇಕಾಯ್ತಿಲ್ಲ, ತಿರುಗಿ ಹೋದಾಗ ಇದು ಕೇಳ್ಕೋಬೇಕಂತ.
ನೋಡಿ, ಲಾಸ್ಟ್ ಇಯರ್ ಇದು ಆ ಉಲ್ಲಾಸ ನಮ್ಮ ಮುಖದಲ್ಲಿ ಕಾಣ್ತಾ ಇಲ್ಲ. ತುಂಬ ತುಂಬ ಸುಸ್ತು. ನೋಡಿ, ನಮ್ಮ ಪದ್ಮಸ್ವಾಮೀಜಿ ಇಲ್ಲ, ಹಂಗಾಗಿ ನಾವೇ 3 ಜನ ಹೋಗ್ತಾ ಇದ್ದೀವಿ. ಹಂಗಾಗಿ ನೋಡಿ, ಅವ್ರು ಕಂಡಿಲ್ಲ ಅಂತೆ. ಅವ್ರನ್ನ ನೋಡಿ ಈ ಸಲ ನಮಗೆ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ ಅನ್ಸುತ್ತೆ ಕಾಣ್ತಿದೆ. ತುಂಬ ಟಯರ್ಡ್ ಆಗಿದ್ದೀವಿ, ಅದೇನಕ್ಕೂ ಗೊತ್ತಿಲ್ಲ. ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಗೋಲ್ ರೀಚ್ ಆಗೋಕ್ಕೆ. ನಮ್ಮ ನಡಿಗೆ ಧರ್ಮಸ್ಥಳದ ಮಂಜುನಾಥನ ಎಡೆಗೆ, ಧರ್ಮಸ್ಥಳ ಮಂಜುನಾಥ ಈಶ್ವರ ಅಲ್ಲಿಗೆ ಪಾದಯಾತ್ರೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆಯಿಂದ ಸುಸ್ತಾಗಕ್ಕೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಈಗ ವಿಡಿಯೋ ಮಾಡ್ತಾಯಿದ್ದೀವಿ. ಹಿಂಗಡೆ ಎಲ್ಲ ಬರ್ತಿದ್ದಾರೆ.
ಟಯರಲ್ಲಿ ಈ ಕಡೆಗೆ ಬನ್ನಿ, ಈ ಕಡೆಗೆ.
ನಗು ನಗು ಎಲ್ಲ ಕಳೆ.
ಮುಖನೇ ಅಂದರೆ ನಿದ್ದೆ ಕಣ್ಣಲ್ಲಿ ಏನು ಕಾಣ್.
ನಿನ್ನ ದರ್ಶನಕ್ಕೆಂದು ನಿಂದೇವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೇವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೇವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೇವು ಸ್ವಾಮಿ. ಎಷ್ಟೊಂದು ದೂರದಿಂದ ಬಂದೇವು ಸ್ವಾಮಿ,
ನಮ್ಮ ತಾರಂಗೆ ಜ್ವರ ಬಂದಿದೆ ನೋಡಿ.
ಇಲ್ಲ ನೋಡಿ, ನಾನು ಜ್ವರ ಬಂದಿಲ್ಲ, ನಗಾಡ್ತಾ ಇದ್ದೀನಿ.
ನೋಡಿ ಪಾಪ ಜ್ವರ ಬಂದು ಹೆಂಗಾಗೋರೆ.
ಸ್ಮೈಲ್ ಇದೆ, ನಗಾಡ್ತಾ ಇಲ್ಲ, ನಗಾಡ್ತಾ ಇದ್ದೀನಿ, ಜ್ವರ ಬಂದಿಲ್ಲ.
ಜ್ವರ ಬಂದಿದೆ ಪಾಪ. ಹಾಂ, thank you. ಇಲ್ಲಿ ತಾರಂಗ ಕೊಳಿ. ಇವರಿಗೂ ಜ್ವರ ಬಂದಿದೆ, ಧನಲಕ್ಷ್ಮಿಯವರಿಗೂ ಜ್ವರ ಬಂದಿದೆ. ಇದು ನಮ್ಮ ಚೈತ್ರ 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 ಅವರು ಹೋಗೋರೆ. ನೋಡಿ, ನಾವೆಲ್ಲ ಹೆಂಗೆ ಬರ್ತಾ ಇದ್ದೀವಿ ನೋಡಿ. ನೋಡಿ, ತಾರಂದ ಜ್ವರ ಎಲ್ಲ ಬಿಟ್ಟೋಯ್ತು. ಚೈತ್ರಂದು ಚಿಯಾ ಸೀಡಿದ ಪವರು, ಆಮೇಲೆ ಧನಲಕ್ಷ್ಮಿ ಅವರು ಡಾರ್ಟ್ ಪವರು, ಆಮೇಲೆ ತಾರಂದು ಡೋಲವಿನ್ ಪವರು, ಆಮೇಲೆ ದಿವ್ಯ ನಿಮ್ಮದು
ಇಲ್ಲ, ಪವರ್
ಯಾವುದೂ ಇಲ್ಲ ನೋಡಿ, ಅವ್ರದ್ದು ಯಾವ ಟ್ಯಾಬ್ಲೆಟು ಇಲ್ಲ. ಆಮೇಲೆ ನಮಗೂ ಕೂಡ ಡೋಲವಿನ್ ಪವರು. ಸೊ ಇಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೀವಿ, ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಅಲ್ಲ, ಅಲ್ಲಿಗೆ ಸಾಂಗ್ ಹಾಕ್ತೀನಿ ರೀ, ನನ್ಗೆ ಗೊತ್ತಿಲ್ವಾ? ಹರ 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 ಶಂಭೋ ಹರ. ಅದೇ ನೋಡಿ, ಬೆಳಿಗ್ಗೆ ನಾವು 2:30 3 ಗಂಟೆಯಿಂದ 25 ಕಿಲೋಮೀಟ್ರ್ ನಡೆದಿದೆ ಎನರ್ಜಿ. ಸಾಕಾ?
ನೋಡಿ, ಈ ಚೈತ್ರ ಈಗ ಬಂದಾನೆ. ಪಾಪ ಮುಖ ಎಲ್ಲ ಹೋಗಿದೆ ನೋಡಿ. ಅವರೊಬ್ರು ಪೂರ್ತಿ ಪೇಷಂಟ್ ಆಗೋಗಿದೆ. ಇವ್ರು ನೋಡಿ ಇಲ್ಲಿ.
ಇಲ್ಲ, ನಾನು ಚೆನ್ನಾಗಿದೆ ನೋಡಿ, ಶಾಲೆಲ್ಲ ಹೊಚ್ಕೊಂಡು ಎಷ್ಟು ಚೆನ್ನಾಗಿದೆ.
ನಗ್ಗೊಚ್ಕೊಂಡವ್ರೆ ನಗ್ಗೊಚ್ಕೊಂಡವ್ರೆ.
ಶಾಲೆಲ್ಲ ಹೊಚ್ಕೊಂಡು ಜೋರಾಗಿ ಚಳಿ
ಪಾಪ ಅವ್ರ ಕಣ್ಣು ನೋಡಿ.
ಕಣ್ಣೆಲ್ಲ ಒಳಕ್ಕೆ ಹೋಗಿದೆ ಮಾತ್ರ, ಕಣ್ಣೆಲ್ಲ ಒಳಕ್ಕೆ ಹೋಗವೆ.
ಇಲ್ಲ, ಮೈ ಸಖತ್ ಬಿಸಿ ಇದೆ ತಾರಂದು ಗೊತ್ತಾಗುತ್ತೆ.
ಜ್ವರ.
ನೋಡಿ, ಹಲಸಿನ
ಹಲಸಿನ ಹಣ್ಣು ತಿಂದು ಈಗ ತುಂಬ ಎನರ್ಜಿ ಬಂದಿದೆ.
ಹಲಸಿನ ಹಣ್ಣು ಪ್ರಸಾದ, ಟೀ ಎಲ್ಲ ಕುಡಿದು ಎಷ್ಟೊಂದು ಎನರ್ಜಿ ಇದೆ ನೋಡಿ. ಎಷ್ಟೊಂದು ಎನರ್ಜಿಯಲ್ಲಿ ಬರ್ತಾಯಿದ್ದೀವಿ. ಇಲ್ಲ, ನಾವು ಸೋಲಲ್ಲ, ನಾವು ಹೋಗೇ ಹೋಗ್ತೀವಿ.
ನಾಲ್ಕು ಒಂದು ನಾಲ್ಕು.
ಅಯ್ಯೋ ಕರ್ಮ. ನೋಡಿ, ಧನಲಕ್ಷ್ಮಿ ಸುಸ್ತಾಗಿ ಬಂದವ್ರೆ.
ಧನಲಕ್ಷ್ಮಿ
ಧನಲಕ್ಷ್ಮಿಗ ಸ್ಪೀಡಾಗಿ ಕರ್ಕೊಂಡು
ಈಗ ಬರ್ತಾ ಇರ್ತಾರೆ ಸ್ಪೀಡಾಗಿ, ಫೋಟೋ ತೆಗಿತಾ ಇದೀವಲ್ಲ.
ಬಂದರು ಬಂದರು ಬಂದರು. ಅಬ್ಬಾ, ನೋಡಿ ಹೆಲ್ದಿ ಫುಡ್ ತಿಂತಾ ಇದ್ದೀವಿ. ನೋಡಿ ಹೆಂಗೆ ತಿಂತಿದ್ದಾರೆ ಕುತ್ಕೊಬಿಟ್ಟು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. 2 ಗ್ಲಾಸ್ ಅಂಬ್ಲಿ ಕುಡ್ದು, ರಾಗಿ ಅಂಬ್ಲಿ ಕುಡ್ದು ಕುಡಿತಾ ಇದ್ದೀವಿ.
ಎಲ್ಲ ಅವರು ಕಾಣಿಸಲ್ವಲ್ಲ ನಮಗೆ.
ನೋಡಿ, ಬೆಳಗಿನ ಜಾವ ನಾವು ಘಾಟಿ ಹಿಡಿತಾ ಇದ್ದೀವಿ.
ಘಾಟಿ ಹಿಡಿತಾ ಇದ್ದೀವಿ ಸಂತೋಷವಾಗಿ.
ಸಂತೋಷವಾಗಿ ಹಿಡಿತಿದ್ದೀವಿ.
ಟೈಮಿಂಗ್ಸ್ ಹೇಳಿ.
ಇವಾಗ ಗಂಟೆ 8 ಗಂಟೆನಾ?
8:10 ಇರ್ಬೋದು.
8:10 ಬೆಳಗಿನ ಜಾವ ಹಿಡಿತಾ ಇದ್ದೀವಿ. ಬೆಳಗ್ಗೆ 1:15 ಗಂಟೆಗೆ ಅಲ್ಲ, 1:30ಗೆ ಸ್ಟಾರ್ಟ್ ಮಾಡಿದ್ದೀವಿ. ಮೂಡಿಗೆರೆನಲ್ಲ, ಮೂಡಿಗೆರೆಯಿಂದ 9 ಕಿಲೋಮೀಟ್ರ್ ಹಿಂದೆ ಶುರು ಮಾಡಿದ್ದೀವಿ.
ಹಿಂದೆ ಜೈನ್ ಬೈಲು. ಜೈನ್ ಬೈಲ್.
ಜೇನು ಬೈಲು. ಆಮೇಲೆ ಇವಾಗ ಹಿಂಗೆ ಹೋಗ್ತಾ ಇದ್ದೀವಿ, ಸಾಗ್ತಾ ಇದೆ. ನೋಡಿ ಇಲ್ಲಿ ನಮ್ಮ ಚೈತ್ರ ಸ್ವಾಮೀಜಿಯವರು ಭಾಳ ಕಳೆಯಾಗಿದ್ದಾರೆ. ಆಮೇಲೆ ಈ ಸಲ ಹೊಸದಾಗಿ ತಾರಾ ಸ್ವಾಮೀಜಿನೂ ನಾವು ಆ್ಯಡ್ ಮಾಡಿದ್ದೀವಿ. ಹಾಗಾಗಿ ತಾರಾ ಸ್ವಾಮೀಜಿಯವರ ಉಲ್ಲಾಸ ತುಂಬ ಚೆನ್ನಾಗಿದೆ.
ಧನಲಕ್ಷ್ಮಿ.
ಯಾಕಂದರೆ ತುಂಬ ಎನ್ಕರೇಜ್, ಅವರು ನಡೆಯೋದು ನೋಡಿ ಖುಷಿ ಆಗ್ಬಿಡ್ತು. ಪಾಪ ನಡೀತಾರ ಇಲ್ಲ ಅಂತ ಅವರಿಗೂ ಭಯ ಇತ್ತು. ಇಲ್ಲ, ಸಖತ್ತಾಗಿ ನಡೆದ್ರು. ನಾವು ಮಾತ್ರ ಕಾಲು ಮಾತ್ರ ನೋಡೋದೇ ಬೇಡ, ಆ ಥರ ಬ್ಯಾಂಡೇಜ್ ಹಾಕೊಂಡು ಕೂತಿದ್ದೀವಿ. ಏನೋ ನಡಿತೀವಿ ನಡಿತೀವಿ ನಡಿತೀವಿ, ನೋಡೋಣ, ಆಗೋ ತನಕ ನಡೆಯೋದೆ. ಚೈತ್ರನ್ ಕನ್ನಡಕಕ್ಕೆ ರೆಡಿ ಆಯಿತು,
ಶಾಲ್ ಸರಿ ಕಡಿಕೆ ತಡಿಯಮ್ಮ.
ಶಾಲ್ ಸರಿ ಆಯಿತು. ನೋಡಿ ಎಲ್ಲ ಎಷ್ಟೊಂದು ಆ್ಯಕ್ಟಿವ್ ಆಗಿದ್ದಾರೆ ನೋಡಿ ಪಾದಯಾತ್ರೆಗೆ.
ನೀವು ಮಾತ್ರ ಆಕ್ಟಿವ್ ಆಗಿಲ್ಲ, ಸುಸ್ತಾಗ್ತಾ ಇದ್ದೀರ.
ನಮಗೆ ಕಾಲು ಕೈ ಕೊಡ್ತಾ ಇದೆ.
ಅವ್ರಿಗೂ ಇದು ಇಟ್ಕೊಂಡಿದಾರಲ್ಲ.
ನಮ್ಗೆ ಅಧ್ಯಕ್ಷ ಬೇಕು, ಪೋಸ್ಟ್ ಬೇಕು.
ಧನಲಕ್ಷ್ಮಿ ಅಲ್ಲ ಹಿಂದಕ್ಕೆ ಹೋದ್ರಾ?
ಯಾವ್ದಕ್ಕೂ
ನೋಡಿ ತಾರಾ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಪಾಪ ತಾರಂಗೆ ಜ್ವರನೇ ಇಲ್ಲ, ಕಾಲು ನೋವೇ ಇಲ್ಲ, ಕಾಲು ಅಂದ್ರೆ ಏನಂತಾನೇ ಗೊತ್ತಿಲ್ಲ ಅಲ್ಲ ತಾರಾ?
ಎಲ್ಲ ಹೋದ್ರ?
ಅಲ್ಲಿ
ಗೊತ್ತಾದ್ರೆ ಹೋಗಕ್ಕೆ ಆಗಲ್ಲ.
ಅದೇ ಅದೇ.
ಯಾವ್ದಾದ್ರು ಲಗೇಜ್ ಗಿಗೇಜ್ ಇದ್ರೆ ಗಾಡಿಗೆ ಹಾಕ್ಬಿಡಿ.
ಇಲ್ಲೊಂದಿದೆ, ಅದಕ್ಕೆ ಹಾಕ್ಬಿಟ್ಟು ಅಲ್ಲಿ ನೀರು
ಆಯ್ತು ಆಯ್ತು. ಗಾಡಿ ಯಾವ್ದು? ಅಲ್ಲೇ.
ಅಷ್ಟೇ.
ಅಲ್ಲೇ ಲಗೇಜ್ ಬ್ಯಾಗ್ ಆಗಲ್ಲ ಕೊಡಿ.
ಫೋಟೋ ಎಲ್ಲ ತಗೊಂಡ್ವಲ್ಲ, ಅದು ಕಳ್ಸಿ ನಾನು.
ಎಲ್ಲಿ? ಹಾಂ, ಅದೇನು ದೇವಸ್ಥಾನನಾ? ಹ್ಞೂ.
ನೀರಿನ ಸೌಂಡ್ ನೋಡಿ.
ಹ್ಞೂ, ಜರಿ.
ಕಾಲಲ್ಲಿ ಮಧ್ಯದ ಇದು ಇದೆಯಲ್ಲ, ಏನೋ ಈಗ ಅಲ್ಲಿ ಏನೋ ಒಂಥರ
ಹ್ಞೂ. ಇಲ್ಲೊಂಚೂರು ಕೂತ್ಕೊಳ್ಳೋಣ.
ಮಸಾಜ್ ಇದಾಗ್ತಿತ್ತಲ್ಲ, ಏನು ಮೇಡಮ್ ಹೇಳೋ ಆ ಥರ ನೋವು ನನಗೆ. ಆ ಶಕ್ತಿಯನ್ನ ಒಂದು ಪ್ರಜ್ವಲವಾದ ಬೆಳಕಿನ ರೂಪದಲ್ಲಿ ಆವರಿಸಿಕೊಳ್ಳಿ. ಅದೇ ಇವಾಗಿಂದ ಏನಾದರೂ
ಹ್ಞೂ.
ಏನು ಎಲ್ಲಿಂದ ನೀರು ಬರುತ್ತೆ? ಅದೇ ನಾವು ಅಲ್ಲಿಂದ ಬಂದಿದ್ದು ಒಂದೇ ರೋಡ್.
ಹಾಂ.
ಬನ್ನಿ.
ಹ್ಞೂ.
ನೀವು ನನ್ನ ತೆಗೀರಿ, ನಾನು ನಿಮ್ಮನ್ನ ತೆಗಿತೀನಿ.
ಇಬ್ರು
ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ, ತಾರ ನೋಡಿ ಎಷ್ಟು ಫ್ರೆಶ್ ಆಗಿ ಪಾಪ ಘಾಟಿ ಇಳಿಯೋಕೆ ಉಲ್ಲಾಸದಲ್ಲಿದ್ದಾರೆ ಆ ಕಡೆ ಅಲ್ಲ. ನೋಡಿ, ಚಾರ್ಮಾಡಿ ಘಾಟಿ ಇಳಿತಾ ಇದ್ದೀವಿ, ಎಷ್ಟೊಂದು ಖುಷಿಯಲ್ಲಿದ್ದೀವಿ ನೋಡಿ. ಬೆಳಗಿನ ಜಾವ 1:30ರಿಂದ ಬರ್ತಾ ಇದ್ದೀವಿ ನೋಡಿ. ನಮ್ಮ ಉಲ್ಲಾಸ ನೋಡಿ, ಇದು ಚೈತ್ರನ ಉಲ್ಲಾಸ ನೋಡಿ. ಚೈತ್ರನು ಅಲ್ಲಿ ನೋಡಿ, ಧನಲಕ್ಷ್ಮಿ ಅವ್ರು ನೋಡಿ ನಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗ್ತವ್ರೆ.
ಅದು ತುಂಬ ಈಗ ವಾಟರ್ ಮೆಲನ್ ಬೇರೆ ತಿಂದು.
ನೋಡಿ, ಚಾರ್ಮಾಡಿ ಘಾಟಿ ಇಳಿತಾ ಇದ್ದೀವಿ. ನೋಡಿ, ನಮ್ಮ ಕಾಲೆಲ್ಲ, ಕಾಲಿಗೆಲ್ಲ ಬ್ಯಾಂಡೇಜ್ ಹಾಕೊಂಡ್ಬಿಟ್ಟು.
ಸ್ವಾಮಿಗಳು ಬರ್ತಾವ್ರೆ, ಸ್ವಾಮಿಗಳು ಬರ್ತಾರೆ ಹಂಗೆ.
ಬಂದ್ರಾ? ಬನ್ನಿ, ಸಾಕು ಬಿಡಿ, ಸಾಕು ಬಿಡಿ.
ಬನ್ನಿ ಬನ್ನಿ ಹಂಗೆ. ಗಂಡಸ್ರು ಬರ್ತಾವ್ರೆ ಅಂದ್ರೆ ಅವ್ರಿಗೆ ನೀರ್ ಕೊಡಕ್ ನೀರ್ ಕೊಡ್ಬೇಕಾ ನಿಮ್ದು?
ನೋಡಿ ಈ ಕಡೆ, ನೋಡಿ ಈ ಕಡೆ ಚೈತ್ರ, ನೋಡಿ ಈ ಕಡೆ.
ನಿಮ್ ಕಡೆ ನೀವ್ ಮಾಡೇನಿ.
ಇವರು ಯಾವಾಗ್ಲೂ ವಿಡಿಯೋ ಮಾಡ್ಬಿಟ್ಟು ಯಾವ್ದು ಏನೇನೋ ಮಾತಾಡ್ತಿರ್ತಿದ್ರು.
ನೋಡಿ, ಅವ್ರು ಏನೇನೋ ಮಾತಾಡಿದ್ರು ಅಂತ ನೀವ್ಯಾರು ಕೇಳಿಸ್ಕೊಂಡ್ರಾ?
ಮಹಾರಾಜರುಗಳೆಲ್ಲ ಮೇಲ್ ಕೂತಿದ್ದಾರೆ.
ಅವರು ಮಹಾರಾಣಿ.
ರಾಣಿ ದೇವಸೇನೆ.
ಹಾಂ, ಹೇಳಿ ಡೈಲಾಗ್ ಹೇಳೀಗ, ಹೇಳಿ ಡೈಲಾಗ್ ಹೇಳಿ.
ನೀವು ಬೆದ್ರ ನೀವು.
ನೋಡಿ, ಅಂತೂ ಇಂತೂ ನಮ್ಮ ಪಾದಯಾತ್ರೆ ಸಕ್ಸಸ್ ಆಗಿದೆ. ನಾವು ನೇತ್ರಾವತಿ ದಡದ ಮೇಲೆ ಕೂತ್ಕೊಂಡಿದ್ದೀವಿ. ಅಂತೂ ನಮ್ಮ ಗೋಲ್ ರೀಚ್ ಆಗಿದ್ದೀವಿ. ಮಂಜುನಾಥ ಸ್ವಾಮಿಗೆ ಒಂದು ದೊಡ್ಡ ನಮಸ್ಕಾರ. ನೋಡಿ, ಮೂರು ಜನ ಮುಖದಲ್ಲಿ ಕಳೆ ನೋಡಿ. ನೋಡಿ, ನಾವೆಲ್ಲೂ ಸೋಲಿಲ್ಲ, ನಾವು ಬಂದೇ ಬಿಟ್ಟಿದ್ದೀವಿ. ಏನೇ ನೋವಾಗಲಿ, ಅದಕ್ಕೆ ಹೇಳ್ತಿರೋದು, ನೋವನ್ನ ನುಂಗ್ಬಿಟ್ಟು ಬಂದಿದ್ದೀವಿ. ಇದೇ ಪಾದಯಾತ್ರೆ ಅನ್ನೋದು.
ಚೈತ್ರಂಗೆ ವಿಡಿಯೋ ಮಾಡೋ ಹುಚ್ಚು,
ನಿಮಗೆ?
ನಮಗೆ ಸಂಕಟ,
ನಮಗೆ ನಡೆಯೋ ಹುಚ್ಚು.
ಅಯ್ಯಪ್ಪ, ವಾವ್, ಎಂಥ ಸಿನ್ಸಿಯರ್ ಸ್ಟೂಡೆಂಟ್ ನೀವಿಬ್ರು.
ನಡೆಯೋ ಹುಚ್ಚು.
ಎಲ್ಲೂ ಕೂರ್ತಾ ಇಲ್ಲ ಅಲ್ವಾ ಇಬ್ರು?
ಈ ಹುಡುಗಿರ್ಗೆ ಇವರಿಬ್ರು ಹುಡುಗಿರು ಆಟ ಆಡಿಸ್ತಾರೆ ನಮ್ಮನ್ನು.
ನೀವು
ನಾವು ಆಡ್ತೀವಿ.
ಆಡ್ತೀರಾ?
ಅವರು ತುಂಬ ಫಾಸ್ಟ್ ಆಡ್ತಾರೆ, ನಾವು ನಿಧಾನ ಓಡ್ತೀವಿ.
ಫಾಸ್ಟ್ ಆಡ್ತಾರೆ.
ಈ ಹುಡುಗಿರ್ ಜೊತೆ ಪಾದಯಾತ್ರೆ ಬಂದ್ರೆ
ನಮಗೆ ನಡೆಯೋಕ್ಕೆ ಬರಲ್ಲ, ಹೆಂಗೆ ನಡೆಯೋದಂತಲೇ ಗೊತ್ತಿಲ್ಲ.
ಚರ್ತಿ ಇವ್ರು ಬರೀ ಓಡ್ಕೊಂಡೇ ಬಂದಿದ್ದಾರೆ, ಇವ್ರನ್ನ ನಡ್ಕೊಂಡು ಬಂದಿದ್ದಾರ ಇವರು.
ಫಸ್ಟು ನೋವು ನೋವು ಅಂದರು, ಈಗ
ಈಗ ಮಂಜುನಾಥ ಶಕ್ತಿ ಕೊಟ್ಟಿದ್ದಾರೆ.
ನಮ್ಮ ಬಿಟ್ಟೆ ಮುಂದಕ್ಕೆ ಹೋಗೋ ಶಕ್ತಿ ಇದೆ ಅವರಿಗೆ.
ಈ ಸಲ ಪಾದಯಾತ್ರೆ ಕಾಲು ನೋವು ಇಲ್ಲೇ ಸ್ಟಾಪ್ ಆಗ್ಬೇಕು ನನಗೆ.
ಹಂಗೇನಿಲ್ಲ ಬಿಡು.
ಯಾವತ್ತೂ ನಂಗೆ ಈ ಸಲ ಕಾಲು ನೋವು ಬಂತಲ್ಲ, ಹಂಗೆ ಬರಬೇಡ ದೇವ್ರೆ. ಅಯ್ಯೋ, ಎಷ್ಟು ನೋವು. ಚೈತ್ರ, ಚೈತ್ರ ಫೋನ್ ಇಟ್ಕೊಂಡು ಕೂತ್ರೆ.
ಹ್ಞೂ.
ಏಯ್, ಯಾವ್ದು ಫೋನ್?
Finally we reached our goal. ಧರ್ಮಸ್ಥಳಕ್ಕೆ ಬಂದ್ವಿ ನೋಡಿ. ಕಾಲ್ನಡಿಗೆಯಲ್ಲೇ ಧರ್ಮಸ್ಥಳ ತನಕ ಬಂದು ರೀಚ್ ಆದ್ವಿ.
ಈಗ ಆರಾಮಾಗಿರೋದು ಹಂಗೆ ಅಲ್ಲ,
ಚೆನ್ನಾಗಿತ್ತಂತ.
ನಮ್ದು ಅದು ನಮ್ಮ ಭಕ್ತಿ.
ಹಾಂ, ಏನು ಬೇಡ, ಸಾಕು.
ಊಟ ತೆಗೆಯೋದು ಕಾಲ್ ಮಾಡೋದು.
ಹಾಂ.
ಮತ್ತೆ ಬೇಗ ಬೇಗ ಊಟ ಮುಗಿಸ್ಕೊಳ್ಳಿ.
ಸ್ವಲ್ಪ ಮತ್ತೆ.
ಹೋಯ್ತೀನಿ ಬಸ್ಸಲ್ಲಿ, ಅದಕ್ಕೆ ಉಜಿರೆಗೆ.
ಬ್ಯಾಗ್ ತರ್ಬೇಕು ಬಿಡು, ಇದನ್ನ ಬಟನ್.
DC ಅಂತ ಬರ್ಕೊಂಡು.
ಊಟ ಮಾಡ್ತಾ ಇದೀವಿ, ಧರ್ಮಸ್ಥಳ ಪ್ರಸಾದ. ನೋಡಿ, ಪಾದಯಾತ್ರೆ ಮಾಡ್ಕೊಂಡ್ ಬಂದ್ಬಿಟ್ಟು ಊಟ ಮಾಡಕ್ಕೆ ಎಷ್ಟೊಂದು ಖುಷಿ ಇದೆ ನೋಡಿ. ನೋಡಿ ಚೈತ್ರಾಗ್ ನೋಡಿ, ಆ ಪ್ರಸಾದ ತಿನ್ಬೇಕಾದ್ರೆ ಎಷ್ಟೊಂದು ಖುಷಿ ನೋಡಿ. ಹಂಗೆ ಧನಲಕ್ಷ್ಮಿಗೂ ನೋಡಿ, ಮುಖದಲ್ಲಿ ಎಷ್ಟೊಂದು ಖುಷಿ ಆಗ್ತಿದೆ ಅವ್ರಿಗೆ ಪ್ರಸಾದ ತಿನ್ಬೇಕಾದ್ರೆ.
ನಿಂತು ದಯವಿಟ್ಟು ಎಲ್ಲರೂ ಸಹ ಬೇಜಾರು ಮಾಡ್ಕೋಬಾರ್ದು, ಎದ್ದು ನಿಂತು ತಮ್ಮ ಗೌರವವನ್ನು ಸೂಚಿಸಬೇಕು ಅಂತ ಕೇಳ್ಕೊತಿದ್ದೀನಿ. ರಮೇಶಣ್ಣ ಗುರುಗಳಿಗೆ, ರಮೇಶಣ್ಣ ಗುರುಗಳಿಗೆ, ರಮೇಶಣ್ಣ ಗುರುಗಳಿಗೆ, ಪಾದಯಾತ್ರಾ ಸಮಿತಿಗೆ, ಪಾದಯಾತ್ರಾ ಸಮಿತಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಸೈಡ್ ಬಿಡಿ, ಸೈಡ್ ನಿಂತ್ಕೊಳ್ಳಿ, ಎಲ್ರಿಗೂ ಕಾಣಿಸ್.
ಓಂ ನಮಃ ಶಿವಾಯ ಬೋಲೋ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಬೋಲೋ, ಓಂ ನಮಃ ಶಿವಾಯ.